ಅನ್ನಕ್ಕೆ ಮೇಲು ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣವಂತ ಹೇಳ್ಯಾರ ತಮ್ಮ ಸರ್ವಜ್ಞನವರು.
ಹೌದು ಹೌದು, ಅನ್ನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಅದಕ್ಕೆ ತಮ್ಮ ಅನ್ನ ಅಂತಕ್ಕದ್ದು ಭಾಳ ಅಂದ್ರ ಭಾಳ ಶ್ರೇಷ್ಠದ.
ಹೌದು, ಯಾರಿಗೆ?
ನನಗ.
ನಿನಗ ಅನ್ನ.
ಹಾ, ನಿನಗೆ ಯಾವ್ದು ಶ್ರೇಷ್ಠದ ಅಂತ?
ನಮ್ಮದ ಹಂಗಿಲ್ಲ ತಂಗಿ.
ಮತ್ತೆ ಯಾವ್ದು ಶ್ರೇಷ್ಠ?
ಎಷ್ಟೊತ್ತಿದ್ರು ರೊಕ್ಕನ ಶ್ರೇಷ್ಠ ಅಂತ ನನ್ನ ವಾದದ.
ರೊಕ್ಕನ ಶ್ರೇಷ್ಠ ನಿನಗ?
ಹೆಂಗ ರೊಕ್ಕ ಶ್ರೇಷ್ಠ?
ಹೆಂಗ?
ನಿಮಗ ಅನ್ನ ಎಷ್ಟು ಮುಖ್ಯ ನೋಡು, ಅಷ್ಟು ನಮಗ ರೊಕ್ಕ ಮುಖ್ಯ ಅದ.
ಹಾ. ಹೌದನು?
ಹೌದಲ್ಲ?
ಹಾ.
ನಿಮಗ ಅನ್ನನ ಹೆಂಗ ಶ್ರೇಷ್ಠ ಹೇಳ್ರಲ್ಲ.
ಕೇಳ್ತಮ್ಮ, ಅಣ್ಣನ ಹೆಂಗ ಶ್ರೇಷ್ಠ ಅಂದ್ರ ತಮ್ಮ,
ಹೆಂಗ್ರಿವ?
ನೀನು ಊರ್ಲಿಂದ್ರ ಬಂದ ಬಳಿಕ.
ಊರ್ಲಿದ್ದ ಬಂದೀವಿ ನಾವು ನೀವು ಕೂಡೆ.
ಬಂದೇವಿ.
ಹೌದು.
ಬಂದ ಬಳಿಕ ಊರನಾರ ಏನಂದ್ರು, ಹೋಗ್ರಪ್ಪ ತಮ್ಮ, ಹಸದು ಬಂದ್ರಿ ಊಟ ಉಣ್ಣೋಗ್ರಿ ಅಂತ ಕಳ್ಸಿದ್ರು.
ಹೌದು, ಊಟ ಮಾಡಿ ದಿಮ್ಮ ಚಲೋ ಮಾಡ್ರಿ ಅಂದ್ರು.
ಹಾ.
ಹಾ.
ಹೋಗಿ ಊಟಕ್ಕೆ ಕುಂತಿ ತಮ್ಮ.
ಹೌದು.
ಒಂದ್ ಬರೆ ಅನ್ನ ಹಾಕಿದ್ರ ಹಾಕಿಸ್ಕೊಂಡಿ.
ಹೌದು.
ಎರಡನೇ ಬರೆ ಹಾಕಾಕ್ ಬಂದ್ರ ಹಾಕಿಸ್ಕೊಂಡಿ.
ಹೌದು ಹೌದು.
ಮೂರನೇ ಬರೆ ಹಾಕಾಕ ಬಂದ್ರ ಸಾಕಂದಿ.
ಹೌದು ಹೌದ್ರಿವ.
ಅದಕ್ಕೆ ತಮ್ಮ,
ಹಾ.
ಅನ್ನತಕ್ಕಂಥದ್ದು ಹಂಗೆ.
ರೊಕ್ಕ ಅಂತಕ್ಕದ್ದ ಹಂಗಲ್ಲ.
ಹೆಂಗ್ರಿವ ಮತ್ತ?
1,000 ಕೊಟ್ರು ಕೊಡ ಅಂತಿ.
ಹೌದು.
10,000 ಕೊಟ್ರು ಕೊಡ ಅಂತಿ.
ಹೌದು.
1 ಲಕ್ಷ ಕೊಡಾಕ ಬಂದ್ರ ತಲಿಯನ ಟಪ್ಗಿ ತೆಗೆದು ಹೊಡ್ತಿ ತಮ್ಮ.
ಹೌದು ಹೌದ್ರಿವ.
ಅದಕ್ಕ ರೊಕ್ಕ ಅಂತಕ್ಕದ್ದು ಹಿಂಗದ.
ಹೆಂಗದ? ಯಾರಿಗೆ ಸಾಕಾಗಿಲ್ಲ ಅಂತ ಹೇಳ್ತೀರಿ ನೀವು.
ರೊಕ್ಕ ಯಾರಿಗೆ ಸಾಕಾಗಿಲ್ಲ.
ಹಾ.
ಅದಕ್ಕ ಅನ್ನ ಅಂತಕ್ಕದ ಭಾಳ ಅಂದ್ರ ಭಾಳ ಶ್ರೇಷ್ಠ ಅದ ಅಂತ ನನ್ನ ಆಸೆ.
ಒಟ್ಟ ನಿಮ್ಮ ಪಾಲಿಗೆ ಅನ್ನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಹೌದು.
ಹೌದಲ್ಲ?
ಹೌದು.
ಬಂದ್ಗಳಕಿನ ನಾವು ಉಂಡೆವು, ನೀವು ಉಂಡಿರಿ.
ಉಂಡೇವಿ.
ಹೊಟ್ಟುಸ್ತಿತ್ತ ಕಮಿಟಿ ಅವ್ರಿಗೆ ಹೇಳ್ತೇವೆ, ಇದೇ ಉಂಡ್ರಿ ನೀವು.
ಉಣ್ಣುನಲ್ಲ.
ಹೌದಲ್ಲ?
ಹೌದು.
ನಿಮಗ ಅನ್ನನ ಶ್ರೇಷ್ಠ ಇತ್ತಂದ್ರ ಹೋಗುವಾಗ ನಿಮಗ ಒಂದು ಬುಟ್ಟಿ ಅನ್ನ ಕೊಟ್ಟು ಕಳಿಸ್ತೇವೆ ಖರೆ, ರೊಕ್ಕ ಶ್ರೇಷ್ಠ ಇಲ್ಲ ಅಂದ್ರೆ ರೊಕ್ಕ ಮುಟ್ಟಬೇಡ್ರಿ ನೀವು, ರೊಕ್ಕ ಇಸ್ಕೊಂಡು ಹೋಗಂಗಿಲ್ಲ.
ಹಾ. ಅಲ್ಲ ತಮ್ಮ, ನೀ ಎಲ್ಲ ಅನ್ನ ಕಟ್ಕೋ ಅಂತ ಹೇಳಾಕತ್ತಿ, ನನಗ ಅನ್ನ ಕಟ್ಕೊಂಡ್ ಹೋಗಂತ ಹೇಳ್ತಿ.
ಹ. ಹೌದು.
ನಾ ಎಲ್ಲ ಅನ್ನ ಹಿರಿಯರ್ ಕಟ್ಟಿದ್ರ ಕಟ್ಟಿಸ್ಕೊಂಡ್ ಹೊಕ್ಕಿನ ಕರೆ.
ಹಾ.
ಆದ್ರ ನೀ ಗದನಿಕೇರಿ ಕ್ರಾಸಿಗೆ ಹೋಗಿ ಹೇಳ್ದ ಮ್ಯಾಗ ನನ್ನ ರೊಕ್ಕ ಕೇಳಾಕ್ ಹೋಗಬೇಡ ಅಂತ.
ನಾ ಹೇಳೇನಿ ಮೊದಲ, ನಾ ರೊಕ್ಕದ ಕಂಪ್ನಿ, ರೊಕ್ಕಿಲ್ಲ ಹೋದ್ನೆ ಮನ್ಯಾಗ ಹೆಂಡತಿ ಸುಮ್ಮನೆ ಬಿಡುದಿಲ್ಲ.
ನಿಮ್ಮಂತವ್ರು ನೋಡೇ ಬರ್ದಾರ ಹಂಗಾರ ಪ್ರಾಸಿನ ಮಾತವ್ರು.
ಏನ್ ಬರ್ದಾರ್ರಿವ?
ಬಡಿವಾರ ಮಾತ ಬಾಳ ಬಂಡರಿಗೆ.
ಬಡಿವಾರ ಮಾತು ಬಾಳ ಬಂಡ್ರಿಗೆ.
ಸೊಕ್ಕಿನ ಮಾತ ಬಾಳ ಪಂಡರಿಗೆ.
ಹೌದು ಹೌದು.
ನೀವು ಅಂಜೋದೆಲ್ಲ ಮನ್ಯಾನ ಹೆಂಡರಿಗೆ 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 ತಮ್ಮ.
ಹೌದು, ನಾವೊಬ್ಬನೇ ಅಂಜುದಿಲ್ಲ ಮನ್ಯಾನ ಹೆಂಡತಿಗೆ.
ಮತ್ತ್ಯಾರ ಅನ್ಸ್ತಾರೋ?
ಇಲ್ಲಿ ಎಷ್ಟು ಮಂದಿ ಲಗ್ನ ಆದವ್ರು ಅದಾರ ನೋಡಿ, ಹೆಂಡ್ರಿಗೆ ಅಂಜಲ್ಲಾರ ಕೈ ಎತ್ತ ನೋಡುನು.
ಇಲ್ಲಿ ಎತ್ಯಾನಗು.
ಅವಂದು ಲಗ್ನ ಆಗಿಲ್ಲ, ಅದಕ್ಕೆ ಎತ್ತೇನವ.
ಇರ್ಲಿ ತಮ್ಮ. ಅದಕ್ಕ ಅನ್ನ ರೊಕ್ಕ ಅಂತಕ್ಕದ ಹಿಂಗದ.
ಹಾ. ಹೌದಾ?
ನಮ್ಮ ಅವ್ವಗಳು ಭಾಳ ಅಂದ್ರ ಭಾಳ ಚಂದ ಕುಂತಾರ ತಮ್ಮ.
ಬಾಳ ಚಂದ ಕುಂತಾರ್ರಿ ಅವರು.
ಅವ್ರು ನೋಡಿದ್ರೆ ಹೆಂಗ್ ಕಾಣ್ತಾರ ಗೊತ್ತನ?
ಹೋಗಲಿ, ಮುಂದಿನ ಸಂದಿಗೆ ಐತೆ ಅವ್ರದ್ದು.
ಅವ್ರು ನೋಡಿದ್ರೆ ಒಂದು ಹಾಡು ನೆನಪಿಗೆ ಬರ್ತದ ತಮ್ಮ.
ಹೆಂಗ ಹಾಡು ನೆನಪಿಗೆ ಬರ್ತತ್ರಿವ?
ಏನ್ ಹಾಡ್ಬೇಕಪ್ಪ? ಜಾನಪದ ಹಾಡ್ಬೇಕ?
ಅವನು ಹಾಡ್ತೇವ್ರಿ.
ಹಾ ಹಾ
ಹಾಡೋಣ್ರಿ ಜನಪದ.
ಏರ್ಲೆ ಮುಂದಿನ.
ಲಂಗ ದೌನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಲಂಗ ದೌನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಚಾಚನ ಮರಿತೇವನ ಕರಿತ ಆಚರಣ್ಯ, ಏ ಚಾಚನ ಮರಿತೇವನ ಕರಿತ ಆಚರಣ್ಯ, ನೇ ಬಂದೆ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ. ಅದಕ್ಕೆ ತಮ್ಮ ಈ ಧಾಟ್ಯಾಗ ಮುಂದಿನ ಪಾಳ್ಯಕ್ಕ ಚಾಲ ಹಾಡ್ತೇವಿ.
ಹೇರ್ಲಿ. ಹೌದು ಹೌದು.
ಅದಕ್ಕೆ ತಮ್ಮ ಬಾಳ ಮಾತಾಡಿ ಬಾಳ ಹೇಳಿ
ಭಾಳ ಮಾತಾಡಿ ಆಗಲಾರ್ದೆ
ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ.
ವನ.
ಜೀವನ ಎಂಬುದು ಸಾಗುವ ಟ್ರೇನ. ಯಾತಕ ಚುಂತಿ ಮಾಡ್ತಿದ್ದೆ ಗಳಕ್ಕೆ,
ಯಾತಕ ತಿಳ್ತು ಮಾಡ್ತದೆ ಗಂತ?
ಯಾವ ಬರ್ತದ ನಮ್ಮ ಹೊಡಕೆ.
ಹೌದು.
ಏನೈತಿ ಜೀವನದಾಗ ಹೋಗುದೈತಿ ಮನಾಗ, ಶಾಂತಲದ ಕುಂದರೋದೈತಿ ಶಾಂತಲದ ಮನೆಯಾಗ, ಶಾಂತಲದ ಕುಂದರೋದೈತಿ ಶಾಂತಲದ ಮನೆಯಾಗ.
ಜಾಂತಿಲ್ಲದ ಮನೆಯಾಗ ಐತಿ, ಜಾಂತಿಲ್ಲದ ಮನೆಯಾಗ
ತಾಯಿ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ಹಾಲು ನಸಿ ಬೆಳಸಾಲ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ರೂಪ.
ಹಾಲು ನಸಿ ಬೆಳಸಾಲ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಏ ಗೋವಿಂದ ಕೊಪ್ಪಕ ಅದ ನನ್ನ ಕ್ಯಾಂಪ, ಬೀರನಂದೈತಿ ನನಗನೋ ಕಂಪ. ಏ ನಂದಿನಿ ಹಾಡತಾರ ಕೋಗಿಲೆ ಕಂಠ ಧ್ವನಿ ಬಾಯಪ್ಪ. ಚಾಲುಕ್ಯ ಚಾಣ ಬರದಾನ ರಚನ,
ತಾಲೂಕ ಚಿನ್ನ ಬರದಾನ ರತ್ತಿನ
ಶಿವರಾಯ ಮಾಸ್ತರ ಹಚ್ಚಿ ಜ್ಞಾನ ದೀಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಾಳ ನಿನಗ
ಆಗ ಬ್ಯಾಡ ವಿಷದ ಸರ್ಪ.
ಹಾಲು ನಸಿ ಬೆಳಸಾಳ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರ್ಪ. ಹಾಲು ನಸಿ ಬೆಳಸಾಳ ನಿನಗ ಆಗ ಬ್ಯಾಡ ವಿಷದ ಸರ್.